ಬಂಧುಗಳಿಗೆ ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, 30ನೇ ತಾರೀಕು, ನವೆಂಬರ್ 30ನೇ ತಾರೀಕು ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯ ಮಟ್ಟದ ಒಂದು ಸಂಘಟನೆಯನ್ನು ನಮ್ಮ ಉತ್ತರ ಕರ್ನಾಟಕದ, ಅದರಲ್ಲೂ ಕಿತ್ತೂರು ಕರ್ನಾಟಕದ ವಿಶೇಷವಾದ ಸ್ವಾಭಿಮಾನಿ ಕನ್ನಡಿಗರೆಲ್ಲ ಸೇರಿಕೊಂಡು ಕಿತ್ತೂರು ಕರ್ನಾಟಕ ಎಂಬ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ, ಏನು ಸ್ವಾತಂತ್ರ್ಯದ ಬೆರಳು ಚುಕ್ಕಿ ಕಿತ್ತೂರು ಚೆನ್ನಮ್ಮಾಜಿ ಅವರು ಈ ನಾಡಿಗಾಗಿ ತನ್ನ ಪ್ರಾಣವನ್ನೇ ಸಮರ್ಪಣೆ ಮಾಡಿದಂಥ ಒಂದು ಐಕ್ಯ ಸ್ಥಳದಲ್ಲಿ ಅವರ ಆಶೀರ್ವಾದಗಳೊಂದಿಗೆ ಮತ್ತೆ ಕಿತ್ತೂರು ಕರ್ನಾಟಕವನ್ನು ಮೆರೆಸಬೇಕು, ಬೆಳೆಸಬೇಕು, ತಲೆ ಎತ್ತಿ ಬಾಳುವಂಥ ಒಂದು ಸಂಘಟನೆಯ ಧ್ಯೇಯೋದ್ದೇಶದಿಂದ ನಮ್ಮ ಸಂಘಟನೆಯನ್ನು ಇಲ್ಲೇ ಉದ್ಘಾಟನೆ ಮಾಡಬೇಕಂತೇಳಿ ಎಲ್ಲ ನಾವು ತೀರ್ಮಾನ ಮಾಡಿ ಈ ಒಂದು ಸಂಘಟನೆಯನ್ನು ಅಧಿಕೃತವಾಗಿ 30ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಲಿಂಗಾಯತ್ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡಲ ಸಂಗಮ ಇವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿ ವೇದಮೂರ್ತಿ ಡಾಕ್ಟರ್ ಮಹಂತಯ್ಯ ಶಾಸ್ತ್ರಿಗಳು ಆರಾಧನೆ ಮಠ ಇವರು ಕೂಡ ಒಂದು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿ ಉದ್ಘಾಟಕರಾಗಿ ಈ ಭಾಗದ ಪ್ರಭಾವಿ ನಾಯಕರು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳೊಂದಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಲೋಕೋಪಯೋಗಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರು ಕೂಡ ಉದ್ಘಾಟಕರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಈ ಊರಿನ ಗಣ್ಯರಾದಂಥ ನ್ಯಾಯವಾದಿಗಳಾದಂಥ ಸನ್ಮಾನ್ಯ ಶ್ರೀ ಶ್ರೀಶೈಲಣ್ಣ ಬುಳನವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ರೀತಿ ಈ ಬೈಲಹೊಂಗಲ ಶಾಸಕರು ಮಹಾಂತೇಶಣ್ಣ ಕೌಜಲಗಿ ಅವರು, ಕಿತ್ತೂರಿನ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರವರು, ಸವದತ್ತಿ ಶಾಸಕರಾದಂಥ ವಿಶ್ವಾಸ್ ವೈದ್ಯರವರು ಈ ಒಂದು ಕಾರ್ಯಕ್ರಮವನ್ನು ಸಾಕ್ಷಿಗೊಳಿಸಲಿದ್ದಾರೆ. ಪ್ರತಿ ಎರಡನೇ ದಿನದ ಕಾರ್ಯಕ್ರಮ ಅಂದರೆ 1-12-2024ರಂದು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ನ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು, ಶಾಖಾ 3000 ಮಠ ಬೈಲಹೊಂಗಲ, ಡಾಕ್ಟರ್ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅಡವಿ ಸಿದ್ದೇಶ್ವರ ಮಠ ಕುಂದರ್ಗಿ ಅಂಕಲ್ಗಿ, ಇವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಈಶ್ವರ್ ಹೋಟಿ, ಉದ್ಘಾಟಕರಾಗಿ ಮಾನ್ಯ ಮಾಜಿ ಶಾಸಕರ ಬೈಲಹೊಂಗಲ್ ಅವರು VI Patil ಅವರು ವಹಿಸಲಿದ್ದಾರೆ. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಸನ್ಮಾನ್ಯ ಶ್ರೀ ಮಹಾಂತೇಶ್ ಬಿ ದೊಡ್ಡಗೌಡ ಅವರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಧಕರನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮ ಕೂಡ ನಾವು ನೆರವೇರಿಸಿದವರಿದ್ದೀವಿ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಏನು ಬೆಂಗಳೂರಿಗೆ ಅಷ್ಟೇ ಸೀಮಿತವಾದಂಥ ಸಂಘಟನೆಗಳು ಉತ್ತರ ಕರ್ನಾಟಕ ಭಾಗದ ಸ್ವಾಭಿಮಾನಿ ಕನ್ನಡಿಗರ ಒಂದು ಇಚ್ಛಾಶಕ್ತಿಯನ್ನು ಬಳಸಿಕೊಂಡು ಅವರದೇ ಆದಂಥ ರೀತಿಯಲ್ಲಿ ಸಂಘಟನೆಯನ್ನು ಮಾಡಿಕೊಂಡು ಈ ಭಾಗದ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಒತ್ತನ್ನು ಕೊಡದೇ ಇರೋದ್ರಿಂದ, ಆಮೇಲೆ ಸಂಘಟನೆಯಲ್ಲಿ 20-22 ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಮನೆ ಮಠ ಕೆಲಸಗಳನ್ನು ಬದಿಗೊತ್ತಿ ಹಲವಾರು ಕನ್ನಡ ಸಂಘಟನೆಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ ಈ ಭಾಗದ ಜನರು. ಆದರೆ ಈ ಭಾಗದ ಜನರನ್ನ ಉಪಯೋಗಕ್ಕೆ ಮಾತ್ರ ಮಾಡಿಕೊಂಡು ಆಮೇಲೆ ಬದಿಗೆ ಸರಿಸುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಅದೇ ರೀತಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕೂಡ ದಕ್ಷಿಣ ಕರ್ನಾಟಕದ ರಾಜಕಾರಣಿಗಳು ವಿಶೇಷ ಆಸಕ್ತಿಯನ್ನು ವಹಿಸ್ತಾ ಇಲ್ಲ. ಆ ಭಾಗದ ಒಂದು ಅಭಿವೃದ್ಧಿಗೆ ಹೋಲಿಕೆ ಮಾಡಿದರೆ, ಆ ಭಾಗದ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ಹೋಲಿಕೆ ಮಾಡಿದರೆ, ಆ ಶಿಕ್ಷಣಕ್ಕೆ ಹೋಲಿಕೆ ಮಾಡಿದರೆ, ನೀರಾವರಿ ಯೋಜನೆಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಭಾಗದ ಬಹಳಷ್ಟು ಭಾಗ ಹಿಂದುಳಿದಿದೆ ಅಂತ ಹೇಳ್ಬೋದು. ಇವೆಲ್ಲವನ್ನ ಮುಂದಿಟ್ಕೊಂಡು ರಾಣಿ ಚೆನ್ನಮ್ಮಾಜಿಯವರನ್ನ ಮತ್ತು ಬೆಳವಡಿ ಮಲ್ಲಮ್ಮ ಅವರನ್ನ ನಮ್ಮ ಆದರ್ಶ ತಾಯಂದ್ರಾಗಿ ಸ್ವೀಕಾರ ಮಾಡಿ ಸಂಘಟನೆಗೆ ಆದರ್ಶ ವ್ಯಕ್ತಿಗಳು, ಆದರ್ಶ ತಾಯಂದ್ರಂದ್ರೆ ಆ ರೀತಿ ನಾವು ಒಂದು ತಾಯಂದ್ರಿಗೆ ಗೌರವ ಕೊಡೋ ನಿಟ್ಟಿನಲ್ಲಿ ಅವರನ್ನ ಆದರ್ಶವಾಗಿ ಇಟ್ಕೊಂಡಿದ್ದೀವಿ. ಅದೇ ರೀತಿ ಚೆನ್ನಮ್ಮಾಜಿಯ ಬಲಗೈ ಭಟ್ರಾದಂಥ ಅಮಟೂರು ಬಾಳಪ್ಪ ಮತ್ತು ಸಂಗೊಳ್ಳಿ ರಾಯಣ್ಣವರನ್ನು ಕೂಡ ಶೌರ್ಯದ ಪ್ರತೀಕವಾಗಿ ನಮ್ಮ ಸಂಘಟನೆಗೆ ಆದರ್ಶ ವ್ಯಕ್ತಿಗಳನ್ನಾಗಿ ನಾವು ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಚೆನ್ನಮ್ಮ ಸಮಾಧಿಯಲ್ಲೇ ನೆರವೇರೋದ್ರಿಂದ ಇನ್ನೊಂದು ಈ ನಾಡಿನಲ್ಲಿ ಕ್ರಾಂತಿಯಾಗುವ ಒಂದು ಎಲ್ಲ ಲಕ್ಷಣಗಳನ್ನು ನಾವು ಹುಟ್ಟುಹಾಕಿ ಆ ಒಂದು ಆಶಾಭಾವನೆಗಳೊಂದಿಗೆ ವಿಶೇಷವಾದಂಥ ಕ್ರಾಂತಿಯನ್ನು ಈ ಕಿತ್ತೂರು ಕರ್ನಾಟಕ ಸೇನೆಯಿಂದ ಮಾಡಬೇಕನ್ನೋ ಒಂದು ಆಶಾಭಾವನೆಯಿಂದ ಸಂಘಟನೆಯನ್ನು ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಉದ್ಘಾಟನೆ ಮಾಡಿ ಅದರ ಮುಖೇನ ಈ ನಾಡಿಗೆ ನಮ್ಮ ಸೇವೆಯನ್ನು, ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲೇ ಮಾಡ್ತೀವಿ, ನಾವು ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೋತೀವಿ ಅಂತೇಳಿ ಶಿವಾನಂದ್ ಕೋಲ್ಕಾರ ಆಗಿರ್ಬೋದು, ರಾಜು ಬೋಳಣ್ಣವರಾಗಿರ್ಬೋದು ಮತ್ತು ಅವರೆಲ್ಲ ತಂಡ ನಮ್ಮದು ಬೆಳಗಾವಿಯಲ್ಲಿ ಮಾಡುವಂಥ ಒಂದು ಯೋಜನೆ ಇತ್ತು. ಆದರೆ ಇಲ್ಲ, ನಾವು ಚೆನ್ನಮ್ಮ ಐಕ್ಯ ಸ್ಥಳದಲ್ಲೇ ಮಾಡೋಣ, ಒಂದು ಕ್ರಾಂತಿ ಆಗಲಿ. ಬೈಲಹೊಂಗಲ ನಾಡಿನಿಂದ ಬಹಳಷ್ಟು ಕ್ರಾಂತಿಯಾಗಿದೆ. ಬೆಳವಡಿ ಮಲ್ಲಮ್ಮ ಇರ್ಬೋದು, ಅಮಟೂರ ಬಾಳಪ್ಪ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ನಾನು ಯಾವಾಗಲೂ ಕಾರ್ಯಕ್ರಮಕ್ಕೆ ಬಂದಾಗ ಅದನ್ನೇ ಹೇಳ್ತಿರ್ತೀನಿ. ಬೈಲಹೊಂಗಲ ತಾಲೂಕು ಈಗ ಕಿತ್ತೂರು ತಾಲೂಕಾಗಿ ಒಂದು ಬೇರೆ ಆಗಿರ್ಬೋದು, ಆದರೆ ಬೈಲಹೊಂಗಲ ತಾಲೂಕದಲ್ಲಿ ಈ ನಾಲ್ಕು ಜನರ ಹೆಸರು ಅಜರಾಮರ. ಪಕ್ಕಕ್ಕೆ ಏನು ಏಳುಕೊಳ್ಳದ ಎಲ್ಲಮ್ಮ ಅಂತೇಳಿ ನಾವು ದೇವಿ ಅಂತೇಳಿ ಕರಿತೀವಿ. ನಮ್ಮ ಈ ಭಾಗದ ಜಗನ್ಮಾತೆ, ಅವರ ಆಶೀರ್ವಾದ ಕೂಡ ನಮ್ಮ ಸಂಘಟನೆ ಮೇಲೆ ಇರಲಿ. ಈ ಒಂದು ಭಾಗವನ್ನ ಒಂದು ಮಾದರಿ ಭಾಗವನ್ನಾಗಿ ನಮ್ಮ ಹೋರಾಟದ ಮುಖಾಂತರ, ಯಾಕಂದ್ರೆ ನಾವು ರಾಜಕಾರಣಿಗಳಲ್ಲ, ನಮ್ಮ ಏನೇ ಹೋರಾಟ ಇದ್ರೂ ಅದು ಬೀದಿ ಹೋರಾಟ, ಒತ್ತಾಯ ಮಾಡೋದು, ಈ ಹೋರಾಟಗಳ ಮುಖೇನ ರಾಜ್ಯದ ಜನಪ್ರತಿನಿಧಿಗಳ ಕಣ್ಣು ಮತ್ತು ಕಿವಿ ತರಿಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಮಾಡ್ತೀವಿ. ಇಷ್ಟು ದಿನ ಎಲ್ಲ ಸಂಘಟನೆಗಳಿಗೆ ತಾವು ಪತ್ರಕರ್ತರು ಸಹಕಾರ ನೀಡಿದಿರಿ. ಇನ್ನು ಮುಂದೆ ಕೂಡ ನಮ್ಮ ಕಿತ್ತೂರು ಕರ್ನಾಟಕ ಸೇನೆಗೆ ತಮ್ಮ ಸಹಕಾರ, ಬೆಂಬಲ, ಪ್ರಚಾರ ಇರಲಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, ನಾವು ಮಾಡಿದಂಥ ಕಾರ್ಯಕ್ರಮವನ್ನು ತಮ್ಮ ಪತ್ರಿಕೆಗಳಲ್ಲಿ ದಯವಿಟ್ಟು ಪ್ರಸಾರ ಮಾಡಿ, ಮುದ್ರಿಸಿ ಅದನ್ನು ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಕರ್ನಾಟಕ ಭಾಗದಲ್ಲಿ ಸ್ವಾಭಿಮಾನಿ ಕನ್ನಡಿಗರು ಹುಟ್ಟಾಕಿರುವಂಥ ಈ ಕಿತ್ತೂರು ಕರ್ನಾಟಕ ಸೇನೆಯನ್ನು ಬೈಲಹೊಂಗಲದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಂಥ ರಾಜ್ಯಾಧ್ಯಕ್ಷರಾದಂಥ ಮಹಾದೇವ್ ತಳವಾರ್ ಅವರಿಗೆ ನಾನು ಬೈಲಹೊಂಗಲ ತಾಲೂಕಿನಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಹಾಗೂ ಇದೇ ನಾಡಿನಲ್ಲಿ ನನ್ನನ್ನು ಕೂಡ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದು ಅದು ಒಂದು ಹೆಮ್ಮೆ ಪಡುವಂಥ ವಿಷಯ. ಯಾಕಂದರೆ ಇವತ್ತು ಸಾಕಷ್ಟು.
ನಾಡಿನಲ್ಲಿ ಅನ್ಯಾಯವಾದಾಗ ಬೈಲಹೊಂಗಲ್ ಯಾವತ್ತೂ ಕೂಡ ಮುಂಚೂಣಿಯಲ್ಲಿ ನಿಂತು ಹೋರಾಟಗಳನ್ನು ಮಾಡಿದ್ದು ಇತಿಹಾಸ ಇದೆ. ಆ ಇತಿಹಾಸಕ್ಕೆ ರೆಕ್ಕೆ ಪುಕ್ಕೆಗಳನ್ನು ಕೊಡುವಂಥ ಕೆಲಸ ಇವತ್ತು ಕಿತ್ತೂರು ಕರ್ನಾಟಕ ಸೇನೆಯಿಂದ ಆಗ್ತಾ ಇದೆ ಅನ್ನೋಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಕನ್ನಡ ನಾಡು, ನುಡಿ, ಗಡಿ, ಶಿಕ್ಷಣ, ಉದ್ಯೋಗ, ವ್ಯಾಪಾರ ಒಳಗೊಂಡಂತೆ ನಾಡಿನ ಸರ್ವೋತ್ಮಕ ಅಭಿವೃದ್ಧಿಗೆ ಇವತ್ತು ಕಂಕಣಬದ್ಧವಾಗಿ ಕೆಲಸ ಮಾಡ್ತೈತಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ.